ಫಿಲಮ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸ್ವಲ್ಪ ಫೀಲ್ ಜಾಸ್ತಿ ಮಾಡ್ಕೊತಾರೆ ತಂದೆ ತಾಯಿದು, ಬಟ್ ಗಮನ ಇದೆ. ತಂದೆ ತಾಯಿ ಏನು ಕಳ್ಕೊತಾರೆ ಫೀಲ್ ಇಲ್ಲ ಅಂತಾರ, ಆ ತಾಯಿ ಬಗ್ಗೆ ಸೆಂಟಿಮೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಕ್ಯಾರೆಕ್ಟರ್ಸ್ ಇದೆಯಲ್ಲ ಸರ್, ಪ್ರತಿಯೊಂದು ಕ್ಯಾರೆಕ್ಟರ್ಸು ಡೈರೆಕ್ಟರ್ದು ಸ್ಕ್ರೀನ್ ಪ್ರೆಸೆನ್ಸ್ ತಂದಿದ್ದಾರಲ್ಲ ಪ್ರತಿಯೊಬ್ಬರು, ಅದು ಭಾರಿ ಇಷ್ಟ ಆಗಿದೆ. ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ, ಕಣ್ಣು ಮುಂದೆ ಕತೆ ಕಟ್ಟಿದಂಗೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಮೊದಲನೇ ಡೈರೆಕ್ಷನ್ ಅಂತ ಅನ್ಸಲ್ಲ ಡೈರೆಕ್ಟರ್, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟರ್.
ಶಿವಣ್ಣ ಎಲ್ಲ ಹೇಳಲ್ಲ, ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೂವಿಲಿ?
ಲಾಸ್ಟಲ್ಲಿ ಆ ಫೀಲಿಂಗ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಇಷ್ಟ ಆಯಿತು. ಎಮೋಷನಲ್ ಇದೆ, ಚೆನ್ನಾಗಿದೆ.
ಇದು ಶಿವಣ್ಣ ಅವ್ರ ಮೊದಲ ನಿರ್ಮಾಣದ ಸಿನಿಮಾ.
ವಂಶಿ ಟೀಮ್ ಎಲ್ಲ ಮಾಡಿದ್ದು ಫಿಲಿಮ್ ಚೆನ್ನಾಗಿದೆ.
ಹೇಗಿದೆ ಅವರ ನಿರ್ದೇಶನ?
ಯಾವುದು?
ನಿರ್ದೇಶನ ಕಂಟೆಂಟ್ ಹೇಗಿದೆ?
ಕಂಟೆಂಟ್ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. Okay, thank you.
ತುಂಬ ಧನ್ಯವಾದಗಳು ಎಲ್ಲರಿಗೂ ಕೂಡ. ಫಿಲಮ್ ತುಂಬ ಅದ್ಭುತವಾಗಿದೆ, ಒಳ್ಳೆ ನೇಮು ಮತ್ತು ಅದೇ ಥರ ಫಿಲಮ್ ಕೂಡ ತುಂಬ ಹಿಟ್ ಆಗಿದೆ. ಒಳ್ಳೆ ನೆಕ್ಸ್ಟ್ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಈಗ ಶಿವಣ್ಣ ಅವ್ರು ಏನು ಹ್ಯಾಟ್ರಿಕ್ ಇರೋ ಆ ಥರ ಮಾಡ್ತಾರೆ, ಇವಾಗ ಅದೇ ಥರ ಇದು ಕೂಡ ಫಿಲಮ್ ಆಗುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಯಾಕೆಂದರೆ ಅದ್ಭುತವಾಗಿ ಫಿಲಮ್ ಮೂಡಿ ಬಂದಿದೆ. ಅದರಲ್ಲೂ ಕೂಡ ನನಗೆ ಫಸ್ಟು ಸ್ವಲ್ಪ ಬೇಜಾರಾಯಿತು. ಅದಾದಮೇಲೆ ಹೋಗ್ತಾ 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 ಅವ್ರ ತಂದೆ ತಾಯಿ ತೀರೋದಾಗ ನನಗೆ ಕಣ್ಣಲ್ಲಿ ನೀರು ಬಂತು. ಯಾಕೆಂದರೆ ಆ ಫೀಲು ಯಾರಿಗೆ ತಂದೆ ತಾಯಿ ಕಳ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಇದರಲ್ಲಿ ಒಂದು ಅದ್ಭುತವಾಗಿ ಸ್ಟೋರಿನ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಆ ಹೀರೋ ಹೀರೋಯಿನ್ ಒಂದಾಗ್ತಾರಲ್ಲ, ಆ ಸೀನು ತುಂಬ ಚೆನ್ನಾಗಿದೆ. ಒಳ್ಳೆ ಒಂದು ಇದು ಕೊಟ್ಟಿದ್ದಾರೆ. ಶಿವಣ್ಣರ ಎಂಟ್ರಿ ಮಾತ್ರ ಅದ್ಭುತವಾಗಿದೆ. ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಅವರು ಒಂದು ಇದನ್ನು ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ. ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಅದೇ ಥರ ನಮ್ಮ ಅಪ್ಪು ಸರ್ ಇಲ್ಲ, ನಮಗೆ ತುಂಬ ಬೇಜಾರಾಗ್ತಾ ಇದೆ. ಇವತ್ತು ರಾಜ್ಕುಮಾರ್ ಸರ್ ಬರ್ತಡೇ, ಅವ್ರು ಇದ್ದಿದ್ರೆ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡ್ಬೋದಾಯ್ತು. ಇವಾಗ ರಾಜ್ಕುಮಾರ್ ಸಮಾಧಿ ಹತ್ರನೇ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ.
ಸುಮಾರಾಗಿದೆ, ಸುಮಾರಾಗಿದೆ, ಸುಮಾರಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೂಪರ್ ಆಗಿದೆ.
ಯೂತ್ಗೆ ಏನಾದ್ರು ಮೆಸೇಜ್ ಕೊಟ್ಟಿದ್ದಾರಾ? ಯುವಕರಿಗೆ ಏನಾದ್ರು ಮೆಸೇಜ್ ಕೊಟ್ಟಿದ್ದಾರಾ ಸಿನಿಮಾದಲ್ಲಿ?
ಸರ್ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಏನಿಲ್ಲ ಸರ್, ಒಂದು ಒಳ್ಳೆಯ ತಂದೆ ತಾಯಿ ಸತ್ತ ಮೇಲೆ ಯಾವ ಥರ ಇರಬೇಕು ಏನಿಲ್ಲ, ಕೋಮದಲ್ಲಿ ಹೋಗಿ ಮತ್ತೆ ರಿಫ್ರೆಶ್ ಆಗಬೇಕಂದ್ರೆ ಎಷ್ಟು ವರ್ಷ ಬೇಕಂತಂದು ಅದೊಂದು ತಿಳಿಸ್ಕೊಟ್ರಲ್ಲ, ಅದೇ ಸೂಪರ್ ಆಗಿದೆ
ಈಗ ಶಿವಣ್ಣ ಅವರು ಕೇಳಿ ಆಗಿತ್ತು, ಅವ್ರ ಪಾತ್ರ ಹೇಗೆ?
ಸರ್?
ಶಿವಣ್ಣ ಅವ್ರ ಪಾತ್ರ.
ಶಿವಣ್ಣ ಅವ್ರದ್ದು ಸುಮ್ಮನೆ ಸ್ವಲ್ಪ ಬಂದು ಹೋದ್ರು ಸರ್, ಅಷ್ಟೇ. ಸೂಪರ್ ಆಗಿದೆ, ಅವರೇ ಹೆಲ್ಪ್ ಮಾಡಿದಾರಲ್ಲ, ಹಂಗಾಗಿ. Thank you sir.
ಅನ್ನೋ ಸಿನಿಮಾ ಟೈಟ್ಲು ಸೂಪರ್ ಆಗಿದೆ. ಆ ಸಿನಿಮಾ ನೋಡ್ಕೊಂಡು ಬರ್ತಾ ಇದೀವಿ ಈಗ. ಆದರೆ ಪ್ರತಿಯೊಂದು ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಆಕ್ಟಿಂಗ್ ಅಂತೂ ಸೂಪರ್ ಕಾಮಿಡಿ ಇದೆ. ನಾವು ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಎಲ್ಲರೂ ಕಾಮಿಡಿ ಆರ್ಟಿಸ್ಟ್ಗಳು ಸಾಧು ಕೋಕಿಲ ಅವರು ಇವರು ಅಂತಿರ್ತಾರೆ. ಇದರಲ್ಲಿ ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಕಾಮಿಡಿ ಸೂಪರ್ ಆಗಿದೆ, ಎಂಟರ್ಟೈನ್ಮೆಂಟ್ ಕೊಡ್ತದೆ, ಚೆನ್ನಾಗಿದೆ. ಜೊತೆಗೆ ಅವರ ಅಪ್ಪ ಅಮ್ಮ ಮಗನಾಗಿ ವಂಶಿ ಅವರ ಆಕ್ಟಿಂಗು ತುಂಬ ಚೆನ್ನಾಗಿದೆ.
ಅವರು ಆಕ್ಸಿಡೆಂಟ್ ಆದಾಗ ಮೆಮೊರಿ ಲಾಸ್ ಆಗಿ ಅವ್ರಿಗೆ ಏನಾಗಬೇಕು ಅಂತ ಗೊತ್ತಾಗಲ್ಲ. ಲಾಸ್ಟ್ ಗಂಟನೂ ಅವರು ಚೇಂಜೇ ಆಗಲ್ಲ. ಈ ಸಿನಿಮಾ ಅಷ್ಟೊಂದು ತಗೊಂಡೋಗಿದ್ದಾರೆ. ಸಿನಿಮಾ ಚೆನ್ನಾಗಿದೆ. ಮಧ್ಯಂತರದಲ್ಲಿ ಶಿವರಾಜ್ ಕುಮಾರ್ ಅವರು ಎಂಟ್ರಿ ತುಂಬ ಇಂಟ್ರೆಸ್ಟ್ ಆಗಿದೆ. ಮತ್ತು ಎಂಡಿಂಗ್ ಅಂತೂ ಅವ್ರ ರಿಯಾಕ್ಷನು, ಎಕ್ಸ್ಪ್ರೆಷನ್ ಅಂತೂ ಸೂಪರ್, ಡೈಲಾಗ್ ಸಕ್ಕತ್ತಾಗಿದೆ. ಈ ಸಿನಿಮಾ 100 ಡೇಸ್ ಓಡಲಿ. ಈ ಸಿನಿಮಾ ಎಲ್ಲರೂ ಕೂತು ನೋಡ್ಬೋದು. ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ, ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಅವರು ಆಗ ಪ್ರೊಡ್ಯೂಸ್ ಮಾಡ್ಕೊಂಡು ಅವರೇ ಬ್ಯಾನರ್ ಇತ್ತು. ಈಗ ಅವರ ವಂಶದ ಕುಡಿ ಶಿವರಾಜ್ ಕುಮಾರ್ ಮಗಳು ನಿವೇದಿತಾ ಶಿವರಾಜ್ ಕುಮಾರ್ ಅವರು ಈ ಥರ ಪ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು kannada ಜನತೆಗೆ ಹೆಚ್ಚೆಚ್ಚು kannada ಸಿನಿಮಾಗಳನ್ನ ಇವರು ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡಲಿ, ಜನತೆಗೆ ಒಳ್ಳೊಳ್ಳೆ ಸಿನಿಮಾ ಕೊಡಲಿ ಅಂತ ಕೇಳ್ಕೊತೀನಿ.
ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ಒಂದು ಮಾಸ್ ಶಿವಣ್ಣ ನೋಡಿದ್ವಿ, ಇಲ್ಲೊಂದು ಕ್ಲಾಸ್ ಶಿವಣ್ಣನ ವಾಪಸ್ ನೋಡೋಕೆ ಸಿಗುತ್ತೆ ನಮಗೆ. ಆನಂದ್ ಡೇಸ್ ಶಿವಣ್ಣ ವಾಪಸ್ ಬಂದಿದ್ದಾರೆ. ಅದೇ ಥರದ್ದೊಂದು ಕೂಲ್ ಗೈ. ಅದು ಬಿಟ್ಟು ಮೂವಿ ಹೇಳ್ಬೇಕಾದ್ರೆ ಮೂವಿ ತುಂಬ ಚೆನ್ನಾಗಿದೆ. ನಿಮ್ಮ ಫ್ಯಾಮಿಲಿ ಜೊತೆ, ನೀವು ಇಷ್ಟಪಟ್ಟಿರೋರು ಅವ್ರ ಜೊತೆ ಕಳೆಯೋ ಒಂದೊಂದು ಕ್ಷಣ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಮೂವಿ ತೋರಿಸ್ಕೊಡುತ್ತೆ. ಅದನ್ನು ತುಂಬ ಚೆನ್ನಾಗಿ, ತುಂಬ ಕ್ಲಾಸಾಗಿ, ತುಂಬ ಬ್ಯೂಟಿಫುಲ್ ಆಗಿ ನಮ್ಮ DOP ಆಗಿರ್ಬೋದು, ಎವ್ರಿ ಫ್ರೇಮ್ ಒಂದು ಪೇಂಟಿಂಗ್ ಥರ ಅನ್ಸುತ್ತೆ ನಿಮಗೆ. ಒಂದು ಹೊಸ ಒಂದು ವೆಸ್ ಆಂಡರ್ಸನ್, ಒಂದು ಇಂಟರ್ನ್ಯಾಷನಲ್ ಸಿನಿಮಾ ಕ್ವಾಲಿಟಿ ಈ ಮೂವಿಗಿದೆ. ಇದೆಲ್ಲದನ್ನ ಮೀರಿ ನಿಮ್ಮ ಎಂಟರ್ಟೈನ್ಮೆಂಟ್ಗೆ ಮೋಸನೇ ಇಲ್ಲ, ನಗ್ಸುತ್ತೆ, ಅಳಿಸುತ್ತೆ. ಒಂದು ಹೊಸ ಹೀರೋ ವಂಶಿ ಅಂತ ಬಂದಿದ್ದಾರೆ, ಅಂಡ್ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಇಡೀ ತಂಡ ಹೊಸ ತಂಡ ಆಗಿದ್ರು ಹೊಸ ತಂಡ ಅಂತ ಎಲ್ಲೂ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ಸೊ ಬನ್ನಿ, ಸಿನಿಮಾ ಹಾಲಲ್ಲಿ ಎಲ್ಲದನ್ನೂ ಮರ್ತಿ ಒಂದು 2.5 ಅವರ್ಸ್ ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಬನ್ನಿ ಥಿಯೇಟರ್ಸಲ್ಲಿ ಮೂವಿ.